ದೊಡ್ಡಪ್ಪ ಅಂತಕ್ಕಂಥ ಆ, ಹಿನ್ನೆಲೆ ಒಳಗಡೆ ನಮ್ಮ ಸಾಮಾಜಿಕ ವ್ಯವಸ್ಥೆ ನೆಲೆಗಟ್ಟಾಗಿದೆ. ಅದರ ಮಧ್ಯೆ ಸಮಾಜ ಮುಖಿ ಸೇವಾ ಮನೋಭಾವನೆಯನ್ನು ಇಟ್ಕೊಂಡು ಮಾಡ್ತಕ್ಕಂಥ ಇಂಥ ಸಂಸ್ಥೆಗಳು ಬಹಳ ಕಡಿಮೆ. ಅಂಥದ್ರಲ್ಲೂ ಕೂಡ ಇವತ್ತು ಶ್ರೀ ಸಿಮೆಂಟ್ ಲಿಮಿಟೆಡ್ ಇರ್ಬೋದು ಮತ್ತು ಕಾವೇರಿ ಹಾಸ್ಪಿಟಲ್ ಇರ್ಬೋದು, ಇವರೆಲ್ಲರೂ ಕೂಡ ಸಮಾಜದ ಅಭಿವೃದ್ಧಿಗೆ, ಸಮಾಜದ ಆರೋಗ್ಯದ ದೃಷ್ಟಿಯಿಂದ, ಸಮಾಜ ಇವತ್ತು ಒಂದು ದೇಶ ಅಭಿವೃದ್ಧಿ ಆಗ್ಬೇಕಾದ್ರೆ ಸಮಾಜದ ಆರೋಗ್ಯ ಇಂಪಾರ್ಟೆಂಟ್. ಸಮಾಜದ ಆರೋಗ್ಯ ಹೇಗೆ ಇರುತ್ತೋ ದೇಶದ ಅಭಿವೃದ್ಧಿ ಆ ದಿಕ್ಕಿನತ್ತ ಸಾಗ್ತಾ ಹೋಗ್ತಾ ಇದೆ. ಆ ಹಿನ್ನೆಲೆ ಒಳಗಡೆ ಶಿಕ್ಷಣನೂ ಕೂಡ ಒಂದು. ಶಿಕ್ಷಣ ಯಾವ ದಿಕ್ಕಿನಲ್ಲಿ ಸಾಗ್ತಾ ಹೋಗ್ತದೋ ಆ ದೇಶದ ಅಭಿವೃದ್ಧಿ ಆ ದಿಕ್ಕಿನತ್ತ ಸಾಗ್ತಾ ಇದೆ. ಅದರಲ್ಲಿ ಶಿಕ್ಷಣ, ಆರೋಗ್ಯ, ಅನ್ನ ಅಂತಕ್ಕಂಥದ್ದು ಇವು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ಶಿಕ್ಷಣಕ್ಕೆ ಮತ್ತು ಆರೋಗ್ಯಕ್ಕೆ ಹೆಚ್ಚು ಒತ್ತು ಕೊಡ್ತಿರ್ತಕ್ಕಂಥ ಶ್ರೀ ಸಿಮೆಂಟ್ ಲಿಮಿಟೆಡ್ ಮತ್ತು ಆ, ಕಾವೇರಿ ಹಾಸ್ಪಿಟಲ್ ಇವೆರಡನ್ನು ಕೂಡ ನಾನು ನನ್ನ ಎಲ್ಲ ನನ್ನ ಸಹಯೋಗದ ಸಂಸ್ಥೆಗಳ ಒಂದಿಗೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ ಬಂಧುಗಳೇ. ಹಾಗೆ ಇವತ್ತು ಶ್ರೀ ಸಿಮೆಂಟ್ ಆಗಲಿ, ಕಾವೇರಿ ಹಾಸ್ಪಿಟಲ್ ಆಗಲಿ, ಕೇವಲ ಹರಿಹರ, ದಾವಣಗೆರೆ ಅಥವಾ ಮಲ್ಟಿನ್ಯಾಷನಲ್ ಸಿಟಿಗಳನ್ನ ಗಮನದಲ್ಲಿಟ್ಟುಕೊಂಡು ಸಮಾಜಮುಖಿ ಸೇವಾ ಕಾರ್ಯಗಳನ್ನ ಮಾಡದೆ ಅತಿ ಹಿಂದುಳಿದಿರ್ತಕ್ಕಂಥ ಅತಿ ಸಣ್ಣ ಸಣ್ಣ ಹಳ್ಳಿಗಳಿಗೂ ಕೂಡ ನಮ್ಮ ಕಂಪನಿಯ ಸೌಲಭ್ಯಗಳು ಮುಟ್ಟಬೇಕು ಅಂತಕ್ಕಂಥ ಹಿನ್ನೆಲೆ ಒಳಗಡೆ ಏನು ಇವತ್ತು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಇದ್ದೇವೆ, ತಮ್ಮ ಅಜೆಂಡಾವನ್ನು ಇಟ್ಕೊಂಡಿದ್ದೇವೆ. ಅದಕ್ಕೆ ನಾವೆಲ್ಲರೂ ಕೂಡ ಆಭಾರಿಯಾಗಿದ್ದೇವೆ.